ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಪಿಂಚಣಿದಾರರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏನು ಪಿಂಚಣಿದಾರರಿಗೆ ಗುಡ್ ನ್ಯೂಸು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಗೆ ಪಿಂಚಣಿ ಹಣದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಸೊ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಈಗ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಬರ್ತಾ ಇರುವಂತದ್ದು. ಸೊ ಎಲ್ಲರೂ ಕೂಡ ಪಿಂಚಣಿ ಹಣ ಬಂದಿಲ್ಲ ಬಂದಿಲ್ಲ ಅಂದ್ಬಿಟ್ಟು ತುಂಬಾ ದಿನಗಳಿಂದನೂ ಕೂಡ ವೇಟ್ ಮಾಡ್ತಾ ಇದ್ದೀರಾ. ಎರಡು ತಿಂಗಳಾದ್ರೂ ಕೂಡ ಸರ್ಕಾರದ ಕಡೆಯಿಂದ ಯಾರಿಗೂ ಕೂಡ ಪಿಂಚಣಿ ಹಣ ಬಂದಿರ್ಲಿಲ್ಲ. ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು ಅಥವಾ ವಿಧವಾ ವೇತನ ಪಿಂಚಣಿ ಹಣ ಆಗಿರ್ಬೋದು, ಮತ್ತೆ ಅಂಗವಿಕಲ ಪಿಂಚಣಿ ಹಣ ಕೂಡ ಆಗಿರ್ಬೋದು. ಈಗಾಗಲೇ ಅಂಗವಿಕಲ ಪಿಂಚಣಿ ಹಣ ಬಂದಿದೆ, ಆದ್ರೆ ವಿಧವಾ ಪಿಂಚಣಿ ಹಣ ಮತ್ತೆ ವೃದ್ಧಾಪ್ಯ ಪಿಂಚಣಿ ಹಣ ಬಂದಿರ್ಲಿಲ್ಲ ಸರ್ಕಾರದ ಕಡೆಯಿಂದ. ಈಗ ವೃದ್ಧಾಪ್ಯ ಪಿಂಚಣಿ ಹಣ ಕೂಡ ಬಿಡುಗಡೆ ಆಗಿದೆ, ಎಲ್ರಿಗೂ ಕೂಡ ವೃದ್ಧಾಪ್ಯ ಹಣ ಕೂಡ ಬಂದಿರುವಂತದ್ದು. ಇನ್ನು ಕೆಲವೊಂದಷ್ಟು ಜನಗಳಿಗೆ ವೃದ್ಧಾಪ್ಯ ಪಿಂಚಣಿ ಹಣ ಬಂದಿಲ್ಲ, ಇನ್ನೇನ್ ಎರಡ್ ಮೂರ್ ದಿನಗಳಲ್ಲಿ ಹಣ ಬರುವಂತದ್ದು. ಆ ನೀವೇನಾದ್ರೂ ಈಗ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೀನಿ. ಈಗ ನಮ್ಗೆ ಪಿಂಚಣಿ ಹಣ ಬಂದಿಲ್ಲ ಅಂದ್ಬಿಟ್ಟು ನೀವೆಲ್ಲರೂ ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ಸೊ ನಮ್ಗೆ ಪಿಂಚಣಿ ಹಣ ಬಂದಿಲ್ಲ ಅಂದ್ಬಿಟ್ಟು, ಸೊ ಬರ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು, ಏನ್ ತಪ್ಪು ಮಾಡಿದ್ದೀರಾ, ಅದನ್ನ ಯಾವ ರೀತಿಯಾಗಿ ಸರಿಪಡಿಸ್ಕೋಬೇಕು ಅನ್ನೋಂತಹ ಮಾಹಿತಿನ ನಾನು ಲಾಸ್ಟ್ ಅಲ್ಲಿ ತಿಳಿಸ್ತೀನಿ. ಈಗ ವಿಧವಾ ವೇತನಕ್ಕೆ ಸಂಬಂಧಪಟ್ಟಂತೆ ಈಗ ವಿಧವಾ ಪಿಂಚಣಿ ಬಂದು ಯಾರಿಗೂ ಕೂಡ ಬಂದಿಲ್ಲ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ಸೊ ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿದೆ, ಇನ್ನು ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿಲ್ಲ. ಆ ಏನೇನ್ ಕಾರಣಕ್ಕೆ ಬಂದಿಲ್ಲ ಅಂದ್ಬಿಟ್ಟು ನಾನು ತಿಳಿಸ್ತೀನಿ. ಈಗ ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಅನ್ನೋದಾದ್ರೆ, ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಈ ತಿಂಗಳಲ್ಲೇ ಬರುವಂತದ್ದು. ಈಗ ಸರ್ಕಾರದ ಕಡೆಯಿಂದ ಡಿಸೆಂಬರ್ ತಿಂಗಳ ಪಿಂಚಣಿ ಹಣನ ನೀಡ್ತಾರೆ, ಇಲ್ಲ ಅಂದ್ರೆ ಓಲ್ಡ್ ಅಲ್ಲೇ ಇಟ್ಕೊಂತಾರೆ. ಈಗ ಜನವರಿ ತಿಂಗಳದ ಏನ್ ಪಿಂಚಣಿ ಹಣ ಕೊಡ್ಬೇಕಾಗುತ್ತೋ ಸೊ ಆ ಒಂದು ಪಿಂಚಣಿ ಹಣನ ಸರ್ಕಾರದ ಕಡೆಯಿಂದ ಎಲ್ರಿಗೂ ಕೂಡ ಜಮಾ ಮಾಡ್ತಾರೆ, ಇದೇ ತಿಂಗಳಲ್ಲೇ ಆಗಿರುತ್ತೆ. ಈಗ ನೀವು ಪಿಂಚಣಿ ಹಣ ನಿಮ್ಗೆ ಬಂದಿಲ್ಲ ಅಂದ್ರೆ ಏನ್ ಕಾರಣ, ಯಾವ ಕಾರಣಕ್ಕೆ ನಿಮ್ಗೆ ಪಿಂಚಣಿ ಹಣ ಬಂದಿಲ್ಲ? ಈಗ ನಿಮ್ಮ ಮನೆ ಪಕ್ಕದಲ್ಲೇ ನೀವು ನೋಡಿರ್ಬೋದು, ಬೇರೆಯವ್ರಿಗೆ ಹಣ ಬಂದಿರುತ್ತೆ, ಬಟ್ ನಿಮ್ಗೆ ಪಿಂಚಣಿ ಹಣ ನೀವು ಕೂಡ ಅರ್ಜಿ ಸಲ್ಲಿಸಿರ್ತೀರಾ, ಈಗಾಗಲೇ ಆಲ್ಮೋಸ್ಟ್ ಹಣನೂ ಕೂಡ ಪಡ್ಕೊಂತಾ ಇರ್ತೀರಾ, ಅಂದ್ರೆ ಲಾಭ ಕೂಡ ಪಡ್ಕೊಂತಾ ಇರ್ತೀರಾ. ಆದ್ರೆ ಇವಾಗ ಸರ್ಕಾರದ ಕಡೆಯಿಂದ ಎರಡು ತಿಂಗಳು ಪಿಂಚಣಿ ಹಣ ಯಾರಿಗೂ ಕೂಡ ಹಾಕಿರ್ಲಿಲ್ಲ ಸರ್ಕಾರ. ಈಗ ಅದೇ ಒಂದು ಕಾರಣದಿಂದಾಗಿ ಈಗ ನಿಮ್ಗೆ ವೃದ್ಧಾಪ್ಯ ಪಿಂಚಣಿ ಹಣ ಈ ತಿಂಗಳು ಬಂದಿಲ್ಲ ಅಂತ ಅನ್ಕೊಳ್ಳಿ, ಹೋದ್ ತಿಂಗಳು ಎರಡ್ ಮೂರ್ ತಿಂಗಳಾದ್ರೂ ನಿಮ್ಗೆ ಪಿಂಚಣಿ ಹಣ ಬಂದಿಲ್ಲ ಅಂತಾನೆ ಅನ್ಕೊಳ್ಳಿ. ಸೊ ಏನ್ ಕಾರಣಕ್ಕೆ ಬಂದಿಲ್ಲ? ಇವಾಗ ನಿಮ್ ಮನೆ ಪಕ್ಕದವ್ರಿಗೆ ಹಣ ಬಂದಿದೆ, ಬಟ್ ನೀವು ಕೂಡ ಅದೇ ಊರವ್ರಾಗಿರ್ತೀರಾ, ಆದ್ರೆ ನಿಮಗೆ ಹಣ ಬಂದಿರೋದಿಲ್ಲ. ಈಗ ನಿಮ್ ಮನೆ ಪಕ್ಕದವ್ರಿಗೆ ಹಣ ಬಂದಿರುತ್ತೆ, ಬಟ್ ನಿಮಗೆ ಬಂದಿರೋದಿಲ್ಲ. ಏನ್ ಕಾರಣಕ್ಕೆ ಅನ್ನೋದಾದ್ರೆ ಈಗ ಫಸ್ಟ್ ಪಾಯಿಂಟ್ ಏನಂತ ಅಂದ್ರೆ, ನೀವು ಈಗ ಆಧಾರ್ ಕಾರ್ಡ್ ನಲ್ಲಿ ಏನಾದ್ರು ಚೇಂಜಸ್ ಮಾಡಿಸಿದ್ರೆ, ಇವಾಗ ಆಧಾರ್ ಕಾರ್ಡ್ ಅಲ್ಲಿ ನೀವು ಹೆಸರನ್ನ ಚೇಂಜ್ ಮಾಡಿಸೋದು, ಈ ರೀತಿಯಾಗಿ ಏನಾದರೂ ವಿಳಾಸ ಚೇಂಜ್ ಮಾಡಿಸೋದು, ಈ ರೀತಿಯಾಗಿ ಏನಾದರೂ ಬದಲಾವಣೆ ಮಾಡ್ಕೊಂಡಿದ್ದೀರಾ ಅಂತ ಅಂದ್ರೆ ನಿಮಗೆ ಪಿಂಚಣಿ ಹಣ ಅನ್ನೋದು ಬಂದಿರೋದಿಲ್ಲ. ಸೊ ಇದು ಒಂದು ಮುಖ್ಯವಾದಂತಹ ಕಾರಣ ಆಗತ್ತೆ. ಇದರ ಜೊತೆಗೆ ಆಧಾರ್ ಸೀಡಿಂಗ್ ಏನಾದರೂ ಬದಲಾವಣೆ ಆಗಿದ್ರು ಕೂಡ ನಿಮ್ಗೆ ಪಿಂಚಣಿ ಹಣ ಅನ್ನೋದು ಬರೋದಿಲ್ಲ. ಈಗ ನೀವು ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಸೀಡಿಂಗ್ ಮಾಡಿಸ್ಕೊಂಡಿರ್ತೀರಾ, ಇವಾಗ ಮತ್ತೊಂದು ಬ್ಯಾಂಕ್ ಅಕೌಂಟ್ ಮಾಡಿಸ್ಕೊಂತೀರಾ, ಅದಕ್ಕೆ ನೀವು ಆಧಾರ್ ಸೀಡಿಂಗ್ ಮಾಡಿಸಿದ್ರಿ ಅಂದ್ರೆ ಪಿಂಚಣಿ ಹಣ ಸ್ಟಾಪ್ ಆಗ್ಬಿಡುತ್ತೆ. ಸೊ ಈ ರೀತಿಯಾದಂತಹ ಆಧಾರ್ ಸೀಡಿಂಗ್ ಬದಲಾವಣೆಯಿಂದನೂ ಕೂಡ ಪಿಂಚಣಿ ಹಣ ಬರದೇ ಇರೋದಕ್ಕೆ ಮುಖ್ಯ ಕಾರಣ ಆಗತ್ತೆ. ಆ ಈ ರೀತಿಯಾಗಿ ನೀವೇನಾದ್ರೂ ಇವಾಗ ಆಧಾರ್ ಕಾರ್ಡ್ ಚೇಂಜ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ರೆ ದಯವಿಟ್ಟು ನೀವು ಒಂದ್ಸಲ ಚೆಕ್ ಮಾಡ್ಕೋಬೇಕಾಗತ್ತೆ ಏನ್ ತಪ್ಪಾಗಿದೆ ಅಂತ ಅಂದ್ಬಿಟ್ಟು. ನೀವು ಇದನ್ನ ಸರಿಪಡಿಸ್ಕೊಂಡ್ರಿ ಅಂತ ಅಂದ್ರೆ ನಿಮ್ಗೆ ಪಿಂಚಣಿ ಹಣ ಅನ್ನೋದು ಬರ್ತಾ ಇರತ್ತೆ. ಈಗ ಬ್ಯಾಂಕ್ ಅಕೌಂಟ್ ಬುಕ್ಕುನು ನೀವು ಚೇಂಜ್ ಮಾಡ್ಸಿದ್ದೀರಾ ಅಥವಾ ನಿಮ್ಮ ಹೆಸರು ಚೇಂಜ್ ಮಾಡಿಸ್ಕೊಂಡಿದ್ದೀರಾ, ಅದ್ರಲ್ಲಿ ಏನೋ ಒಂದೇ ಒಂದ್ ಮಿಸ್ಟೇಕ್ ಆಗಿದೆ ಅಂದ್ರೂ ಕೂಡ ಹಣ ಬರೋದಿಲ್ಲ. ಆದ್ರಿಂದ ಎಲ್ಲವನ್ನು ಕೂಡ ನೀವು ಚೆಕ್ ಮಾಡ್ಕೊಂಡು ಪರಿಶೀಲನೆ ಮಾಡಿ ಒಂದ್ಸಲ, ಅವಾಗ ನಿಮ್ಗೂ ಕೂಡ ಪಿಂಚಣಿ ಹಣ ಬರುತ್ತೆ. ಈಗ ಎಲ್ರಿಗೂ ಕೂಡ ಸ್ಟಾಪ್ ಆಗ್ಬಿಟ್ಟಿದೆ. ಈ ರೀತಿಯಾದಂತಹ ಸಮಸ್ಯೆಗಳಿಂದ ಪಿಂಚಣಿ ಹಣ ಬರೋದಿಲ್ಲ. ಈಗ ಪಿಂಚಣಿದಾರರಿಗೆ ಏನ್ ಗುಡ್ ನ್ಯೂಸ್ ನ ಕೊಟ್ಟಿದೆ ಅನ್ಬಿಟ್ಟು ಸರ್ಕಾರ ಇವಾಗ ನಾನು ನಿಮ್ಗೆಲ್ರಿಗೂ ಕೂಡ ತಿಳಿಸ್ತೀನಿ. ವಿಡಿಯೋ ಮುಂಚೆನೆ ಹೇಳ್ದೆ ನಾನು ಪಿಂಚಣಿದಾರರಿಗೆ ಗುಡ್ ನ್ಯೂಸ್ ಅಂತ ಅನ್ಬಿಟ್ಟು, ಇವಾಗ ನಾನು ಅದ್ರ ಬಗ್ಗೆ ನಿಮ್ಗೆ ಮಾಹಿತಿನ ನೀಡ್ತೀನಿ. ಏನು ಪಿಂಚಣಿ ಹಣದ ಬಗ್ಗೆ ಅಂದ್ರೆ ಎಲ್ರಿಗೂ ಪಿಂಚಣಿದಾರರಿಗೆ ಗುಡ್ ನ್ಯೂಸ್ ಅಂತ ಅಂದ್ರೆ ಪಿಂಚಣಿದಾರರಿಗೆ ಸರ್ಕಾರದ ಕಡೆಯಿಂದ ಈಗ ಪಿಂಚಣಿ ಹಣನೂ ಕೂಡ ಜಾಸ್ತಿ ಮಾಡಲಾಗಿದೆ. ಸೊ ಶೇಕಡವಾರು ಎಷ್ಟು ಹಣನ ಜಾಸ್ತಿ ಮಾಡಿದೆ ಅನ್ಬಿಟ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅರವತ್ತು ವಯಸ್ಸವರು ಯಾರಿರ್ತಾರೋ ಸೊ ಇವರಿಗೆ ಬಂದು ಎಷ್ಟು ಪರ್ಸೆಂಟೇಜ್ ಜಾಸ್ತಿ ಮಾಡಿದೆ ಸರ್ಕಾರ ಅನ್ನೋದಾದ್ರೆ ಅರವತ್ತೈದು ವಯಸ್ಸಿನವ್ರಿಗೆ ಐದು ಪರ್ಸೆಂಟ್ ಹಣನ ಹೆಚ್ಚಿಗೆ ಮಾಡಿದೆ. ಇನ್ನು ಎಪ್ಪತ್ತು ವರ್ಷದವ್ರಿಗೆ ಹತ್ತು ಪರ್ಸೆಂಟ್ ಹಣನ ಹೆಚ್ಚಿಗೆ ಮಾಡಿದೆ. ಎಪ್ಪತ್ತೈದು ವರ್ಷದವ್ರಿಗೆ ಹದಿನೈದು ಪರ್ಸೆಂಟ್ ಹಣನ ಜಾಸ್ತಿ ಮಾಡಿದೆ. ಎಂಬತ್ತು ವರ್ಷದವ್ರಿಗೆ ಇಪ್ಪತ್ತು ಪರ್ಸೆಂಟ್ ಹಣನ ಸರ್ಕಾರ ಹೆಚ್ಚಿಗೆ ಮಾಡಿದೆ. ಸೊ ಪಿಂಚಣಿ ಹಣದಲ್ಲಿ ಈಗ ಎಲ್ರಿಗೂ ಕೂಡ ಒಂದು ರೀತಿಯ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇವಾಗ ಎಂಬತ್ತು ವರ್ಷ ಯಾರ್ಯಾರು ಹೊಂದಿರ್ತೀರಾ ಸೊ ಅವರೆಲ್ರಿಗೂ ಕೂಡ ಇಪ್ಪತ್ತರಷ್ಟು ಹೆಚ್ಚಿಗೆ ಆಗಿದೆ ಹಣ ಅಂತಾನೆ ಹೇಳ್ಬೋದು. ಅಂದ್ರೆ ಶೇಕಡವಾರು ಅಲ್ಲಿ ಅಷ್ಟಾಗತ್ತೆ. ಅತಿ ಹೆಚ್ಚಿನದಾಗಿ ಪಿಂಚಣಿ ಪಡ್ಕೊಂತ ಇರೋರು ಇವಾಗ ಯಾರು ಅಂತ ಅಂದ್ರೆ ಎಂಬತ್ತು ವಯಸ್ಸಿನವರೇ ಆಗಿರ್ತಾರೆ. ಯಾಕಂದ್ರೆ ಸರ್ಕಾರದ ಕಡೆಯಿಂದ ಇಪ್ಪತ್ತು ಪರ್ಸೆಂಟರಷ್ಟು ಹಣನ ಹೆಚ್ಚಿಗೆ ಮಾಡಿರೋದ್ರಿಂದ ಸೊ ಇವಾಗ ಎಂಬತ್ತು ವಯಸ್ಸು ಯಾರ್ಯಾರು ಇರ್ತೀರೋ ಸೊ ಅವರೆಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗ ಮಾಮೂಲಿ ಅರವತ್ತೈದರಿಂದನೂ ಕೂಡ ನಾರ್ಮಲ್ ಆಗಿ ಇದೆ, ಬಟ್ ಎಂಬತ್ತು ವಯಸ್ಸಾದಂಥವ್ರಿಗೆ ಹಣನ ಹೆಚ್ಚಿಗೆ ಮಾಡಿರೋದು ಎಲ್ರಿಗೂ ಕೂಡ ತುಂಬಾ ಸಂತೋಷವಾದಂತಹ ಸುದ್ದಿನೇ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಅವರ ಒಂದು ಜೀವನನ ನಡೆಸೋದಕ್ಕೆ ಇದರಿಂದ ಒಂದು ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು ಈ ರೀತಿಯಾಗಿ ಸರ್ಕಾರ ಹೆಚ್ಚಿಗೆ ಮಾಡೋದ್ರಿಂದ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.